ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತದ ಪ್ರಧಾನಿ Narendra Modi 2 ದಿನಗಳ Russia ಪ್ರವಾಸದಲ್ಲಿದ್ದಾರೆ. ಸೋಮವಾರ ಮೋದಿ ಮಾಸ್ಕೋವನ್ನು ತಲುಪಿದ್ದು, ಅಲ್ಲಿ ಅವರಿಗೆ ಭವ್ಯ ಸ್ವಾಗತ ನೀಡಲಾಗಿದೆ. Russia Ukraine ಗೆ ಸೇನೆಯನ್ನ ಕಳುಹಿಸಿದ ನಂತರ ಮತ್ತು ಭಾರತದಲ್ಲಿ ಮೂರನೇ ಬಾರಿಗೆ ಸರ್ಕಾರವನ್ನು ರಚಿಸಿದ ನಂತರ ಪ್ರಧಾನಿ ಮೋದಿಯವರ ಮೊದಲ ಭೇಟಿ ಇದಾಗಿದೆ. Russia ಅಧ್ಯಕ್ಷ Vladimir Putin ಅವರ ಅಧಿಕೃತ ನಿವಾಸದಲ್ಲಿ ಖಾಸಗಿ ಔತಣದ ಸಂದರ್ಭದಲ್ಲಿ ಮೋದಿಯವರು ಭಾರತದ ಜನರಿಗೆ ಸೇವೆ ಸಲ್ಲಿಸೋದು ತಮ್ಮ ಏಕೈಕ ಗುರಿ ಅಂತ ಹೇಳಿದ್ದಾರೆ. ನೀವು ನಿಮ್ಮ ಇಡೀ ಜೀವನವನ್ನ ಭಾರತೀಯ ಜನರ ಸೇವೆಗೆ ಮುಡಿಪಾಗಿಟ್ಟಿದ್ದೀರಿ, ಜನರು ಅದನ್ನ ಅನುಭವಿಸ್ತಾ ಇದ್ದಾರೆ ಅಂತ Russia ಅಧ್ಯಕ್ಷರು ಮೋದಿಗೆ ಹೇಳಿದ್ದಾರೆ. ಇದಕ್ಕೆ ಮೋದಿ, ನೀವು ಹೇಳಿದ್ದು ನಿಜ, ನನಗೆ ಒಂದೇ ಗುರಿ ಇದೆ, ನನ್ನ ದೇಶ ಭಾರತದ ಜನರು ಅಂತ ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಧಾನಿ Narendra Modi ಅವರ Russia ಪ್ರವಾಸದ ಮೊದಲ ದಿನವೇ ಯಶಸ್ಸು ಲಭಿಸಿದೆ. ವಾಸ್ತವವಾಗಿ Russia Ukraine ನಲ್ಲಿ Russia ದ ಸೈನ್ಯಕ್ಕಾಗಿ ಹೋರಾಡ್ತಾ ಇರುವ ಎಲ್ಲಾ ಭಾರತೀಯರಿಗೆ ರಜೆ ನೀಡಲು ಮತ್ತು ಅವರ ವಾಪಸಾತಿಗೆ ಅನುಕೂಲ ಮಾಡಲು ನಿರ್ಧರಿಸಿದೆ. ಇದು ಪ್ರಧಾನಿ Narendra Modi ಅವರ ಮಾಸ್ಕೋ ಭೇಟಿಯ ಸಂದರ್ಭದಲ್ಲಿ ಸಾಧಿಸಿದಂತಹ ಪ್ರಮುಖ ಯಶಸ್ಸಾಗಿದೆ. ಇನ್ನು ಮಾಸ್ಕೋದ ರಾಷ್ಟ್ರಪತಿ ಭವನದಲ್ಲಿ ಖಾಸಗಿ ಔತಣಕೂಟಕ್ಕಾಗಿ ಪ್ರಧಾನಿ ಮೋದಿ ಅವರನ್ನ Russia ಅಧ್ಯಕ್ಷ Vladimir Putin ಅವರು ಆಹ್ವಾನಿಸಿದ್ರು. ಇಲ್ಲಿ ಪ್ರಧಾನಿ ಮೋದಿ ಅವರು Russia ಅಧ್ಯಕ್ಷ Vladimir Putin ಅವರೊಂದಿಗೆ ಈ ಕಾರ್ಟ್ ರೈಡ್ ಅನ್ನ ಆನಂದಿಸಿದ್ರು. ವಿಶೇಷ ಅಂತಂದ್ರೆ ಈ ಕಾರ್ಟ್ ಅನ್ನ ಪುಟಿನ್ ಓಡಿಸಿದ್ರು ಮತ್ತು ಪ್ರಧಾನಿ ಮೋದಿ ಸವಾರಿಯನ್ನ ಆರಂಭಿಸಿದ್ರು. ಇದಾದ ನಂತರ ಪ್ರಧಾನಿ Narendra Modi ಅವರು ನನಗೆ ಆತಿಥ್ಯ ವಹಿಸಿದ್ದಕ್ಕಾಗಿ ಅಧ್ಯಕ್ಷ ಪುಟಿನ್ ಅವರಿಗೆ ಧನ್ಯವಾದ ಅಂತ ಇನ್ಸ್ಟಾಗ್ರಾಂನಲ್ಲಿ ಬರೆದಿದ್ದಾರೆ. ಇಂದಿನ ನಮ್ಮ ಮಾತುಕತೆಗಾಗಿ ನಾವು ಸಹ ಕುತೂಹಲದಿಂದ ನೋಡ್ತಾ ಇದ್ದೇವೆ. ಇದು ಭಾರತ ಮತ್ತು Russia ನಡುವಿನ ಸ್ನೇಹದ ಬಾಂಧವ್ಯವನ್ನ ಮತ್ತಷ್ಟು ಬಲಪಡಿಸುವಲ್ಲಿ ಖಂಡಿತವಾಗಿಯೂ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಅಂತ ಬರೆದಿದ್ದಾರೆ. ಇನ್ನು 22ನೇ ಭಾರತ Russia ವಾರ್ಷಿಕ ಶೃಂಗದಲ್ಲಿ ಭಾಗವಹಿಸುವ ಸಲುವಾಗಿ ಪ್ರಧಾನಿ Narendra Modi ಅವರು ಅಧ್ಯಕ್ಷ ಪುಟಿನ್ ಅವರ ಆಹ್ವಾನದ ಮೇರೆಗೆ ಜುಲೈ 8 ಅಂದರೆ ನಿನ್ನೆ ಮತ್ತು ಇವತ್ತು ಮಾಸ್ಕೋದಲ್ಲಿ 2 ದಿನ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇನ್ನು ಭಾರತ ಹಾಗೂ Russia ಸಂಬಂಧವು ವ್ಯೂಹಾತ್ಮಕ ಪಾಲುದಾರಿಕೆ ಮಟ್ಟದಲ್ಲಿದೆ. ಕ್ರೆಮ್ಲಿನ್ನಲ್ಲಿ ಇಬ್ಬರು ನಾಯಕರು ಮುಖಾಮುಖಿಯಾಗಲು ಹಾಗೂ ನಿಯೋಗಗಳನ್ನು ಒಳಗೊಂಡ ಮಾತುಕತೆಗಳಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಮೋದಿ ಅವರ Russia ಪ್ರವಾಸವನ್ನ ಪಶ್ಚಿಮದ ದೇಶಗಳು ಬಹಳ ಸೂಕ್ಷ್ಮವಾಗಿ ಮತ್ತು ಹೊಟ್ಟೆ ಕಿಚ್ಚಿನಿಂದ ನೋಡ್ತಾ ಇದೆ ಅಂತ ತಮಾಷೆ ಮಾಡಲಾಗ್ತಾ ಇದೆ. ಅವರು ಹೊಟ್ಟೆಯುರಿಯಲಿದ್ದಾರೆ ಅಂತ ಅಂದ್ರೆ ಅವರು ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಅವರು ಅಷ್ಟು ನಿಕಟವಾಗಿ ನಿಗಾ ಇರಿಸ್ತಾ ಇದ್ದಾರೆ ಅಂತ ಅಂದ್ರೆ ಅವರು ಇದಕ್ಕೆ ಭಾರಿ ಮಹತ್ವವನ್ನು ನೀಡಿದ್ದಾರೆ ಅಂತ ಅರ್ಥ. ಈ ವಿಚಾರದಲ್ಲಿ ಅವರು ತಪ್ಪು ತಿಳಿದಿಲ್ಲ, ಯಾಕಂದ್ರೆ ಅದಕ್ಕೆ ಅಪಾರ ಮಹತ್ವ ಇದ್ದೇ ಇದೆ ಅಂತ ಮೋದಿ ಅವರ Russia ಭೇಟಿ ಕುರಿತು ಪಶ್ಚಿಮ ದೇಶಗಳ ಪ್ರತಿಕ್ರಿಯೆ ಕುರಿತಾದ ಪ್ರಶ್ನೆಗೆ ಉತ್ತರಿಸಿದ್ದಾರೆ.
ಜಮ್ಮು ಮತ್ತು ಕಾಶ್ಮೀರದ ಕಥುವಾ ಜಿಲ್ಲೆಯ ಮಚೇಡಿ ಪ್ರದೇಶದಲ್ಲಿ ನಿನ್ನೆ ಭಾರತೀಯ ಸೇನಾ ಬೆಂಗಾವಲು ವಾಹನವನ್ನ ಗುರಿಯಾಗಿಸಿಕೊಂಡು ಭಯೋತ್ಪಾದಕರು ದಾಳಿ ನಡೆಸಿದ್ದಾರೆ. ಭಯೋತ್ಪಾದಕರು ಮತ್ತು ಭದ್ರತಾ ಪಡೆಗಳ ನಡುವಿನ ಗುಂಡಿನ ಚಕಮಕಿಯಲ್ಲಿ 5 ಸೇನಾ ಸಿಬ್ಬಂದಿಗಳು ಸಾವನ್ನಪ್ಪಿದ್ದಾರೆ ಮತ್ತು 6 ಮಂದಿ ಗಾಯಗೊಂಡಿದ್ದಾರೆ. ಸೇನಾ ವಾಹನಗಳು ಮಚೇಡಿ ಕಿಂಡ್ಲಿ ಮಲ್ಹಾರ್ ರಸ್ತೆಯಲ್ಲಿ ನಿತ್ಯ ಗಸ್ತು ತಿರುಗ್ತಾ ಇದ್ವು. ಇದನ್ನೇ ಗುರಿಯಾಗಿಸಿಕೊಂಡಿರುವಂತಹ ಭಯೋತ್ಪಾದಕ ಸಂಘಟನೆ ಕಥುವಾದಿಂದ ಸುಮಾರು 150 ಕಿಲೋಮೀಟರ್ ದೂರದಲ್ಲಿ ಈ ದಾಳಿಯನ್ನು ನಡೆಸಿದೆ. ಈ ದಾಳಿಗೆ ಪ್ರತ್ಯುತ್ತರ ನೀಡಿರುವ ಸೇನೆಯು ಕ್ರಮವನ್ನು ಕೈಗೊಂಡಿದ್ದು, ನಂತರ ಭಯೋತ್ಪಾದಕರು ಮತ್ತು ಸೇನಾ ಯೋಧರ ನಡುವೆ ನಿರಂತರ ಎನ್ಕೌಂಟರ್ ನಡೀತಾ ಇದೆ. ಇದರ ಮಧ್ಯೆ ಕಾಶ್ಮೀರದ ಭಯೋತ್ಪಾದಕ ಸಂಘಟನೆಯು ಈ ದಾಳಿಯ ಹೊಣೆಯನ್ನ ಹೊತ್ಕೊಂಡಿದ್ದು, ಜೂನ್ 26ರಂದು ಜಮ್ಮು ಮತ್ತು ಕಾಶ್ಮೀರದ ದೋಡಾದಲ್ಲಿ ಹತರಾದಂತಹ 3 ಭಯೋತ್ಪಾದಕರ ಸಾವಿಗೆ ಪ್ರತೀಕಾರವಾಗಿ ಈ ದಾಳಿ ನಡೆಸಿರೋದಾಗಿ ಹೇಳಿಕೊಂಡಿದೆ. ಇನ್ನು ಕಥುವಾ ಜಿಲ್ಲೆಯಲ್ಲಿ ನಡೆದ ದಾಳಿಯ ಬಳಿಕ ಭಾರತೀಯ ಸೇನೆ ಮತ್ತು ಭಯೋತ್ಪಾದಕರ ನಡುವೆ ಎನ್ಕೌಂಟರ್ ಮುಂದುವರೆದಿದೆ. ವಿವಿಧೆಡೆ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ದಾಳಿಯ ಬಗ್ಗೆ ಮಾಹಿತಿ ನೀಡಿದ ಅಧಿಕಾರಿಗಳು, ಆರಂಭದಲ್ಲಿ ಭಯೋತ್ಪಾದಕರು ಸೇನಾ ವಾಹನದತ್ತ ಗ್ರೆನೇಡ್ ಎಸೆದ್ರು. ನಂತರ ಅವರು ಗುಂಡಿನ ದಾಳಿ ಆರಂಭಿಸಿದ್ರು. ದಾಳಿಗೆ ಸೇನಾ ಭದ್ರತಾ ಪಡೆಗಳು ಪ್ರತಿದಾಳಿ ನಡೆಸಿದಾಗ ಭಯೋತ್ಪಾದಕರು ಅರಣ್ಯದ ಕಡೆಗೆ ಪಲಾಯನವನ್ನ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ.
क्या देखा उस टाइम? इधर ही थे आप?
मैं सर इधर, मैं मेरे अलावा 5-6 बंदे और थे, दुकान पर सौदा लेने के लिए आए थे।
अच्छा। हम्म।
लेकिन पहले गाड़ी गई, लोकल गाड़ी जो बस होती है, उसके बाद 2 गाड़ियां आर्मी वाली की आ गई और इधर से एक टिपरा आया साइड से, उनको ने क्रॉसिंग दी।
हाँ हाँ। हम्म
जब क्रॉसिंग दी तो टिपर जहाँ से इधर इधर पहुंचा था आगे,
हम्म
तो गाड़ी को हम अंदर सौदा दे रहे हैं तो एट ए टाइम फायर हुआ,
हम्म।
छोटा फिर बड़ा हो गया। तो हमने जो अंदर आदमी 4-5 बैठे, हमने गाड़ी का आर्मी वाले को गाड़ी का टायर पंचर हो गया, क्योंकि गाड़ी तो हमने देखी थी गाड़ी जा रही थी।
अच्छा अच्छा।
उसके बाद एट ए टाइम फायरिंग शुरू हो गई।
अच्छा अच्छा, तो आपने बाहर निकल के?
नहीं, हमने बाहर नहीं निकले, हमने बाहर नहीं देखा, क्योंकि जब काउंटर चल रहा था दोनों साइड पे हमें पता चला तो इधर फायर चल रहे थे, हमको फायर दिखाई देते थे, हम दुकान से बाहर नहीं निकले।
अच्छा। हम्म।
ಅಧ್ಯಕ್ಷೀಯ ಸ್ಪರ್ಧೆಯಿಂದ ಹಿಂದೆ ಸರಿಯೋದಿಲ್ಲ ಅಂತ ಅಮೆರಿಕ ಅಧ್ಯಕ್ಷ Joe biden ಮತ್ತೊಮ್ಮೆ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರನ್ನ ಸೋಲಿಸಲು ನಾನೇ ಪ್ರಬಲ ಅಭ್ಯರ್ಥಿ ಎಂಬುದು ನನಗೆ ಖಚಿತವಾಗಿದೆ ಅಂತ ಹೇಳಿದ್ರು. ಸಾರ್ವಜನಿಕರು ನನ್ನನ್ನ ಮತ್ತೊಮ್ಮೆ ಆಯ್ಕೆ ಮಾಡಲಿದ್ದಾರೆ. ಡೆಮೊಕ್ರೆಟಿಕ್ ಸಂಸದರಿಗೆ ಬರೆದ ಪತ್ರದಲ್ಲಿ ತಮ್ಮದೇ ಪಕ್ಷದವರಿಗೆ ಸಲಹೆಯನ್ನು ನೀಡಿ ನಾಟಕ ನಿಲ್ಲಿಸುವಂತೆ ಸಂಸದರಿಗೆ ಸೂಚಿಸಿದ್ದಾರೆ. ವಾಸ್ತವವಾಗಿ ಅವರ ಸ್ವಂತ ಪಕ್ಷದ ನಾಯಕರು ಅಧ್ಯಕ್ಷ ಸ್ಥಾನದ ರೇಸ್ ತೊರೆಯುವಂತೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ಸ್ಪರ್ಧಿಸುವಷ್ಟು ಸಾಮರ್ಥ್ಯ ಬೈಡನ್ ಹೊಂದಿಲ್ಲ ಎಂಬುದು ಅವರ ವಾದವಾಗಿದೆ. ಡೆಮೊಕ್ರೆಟಿಕ್ ಪಕ್ಷಕ್ಕೆ ದೇಣಿಗೆ ನೀಡುವ ಕೈಗಾರಿಕೋದ್ಯಮಿಗಳು ಅವರನ್ನು ತೆಗೆದುಹಾಕುವಂತೆ ಒತ್ತಾಯಿಸ್ತಾ ಇದ್ದಾರೆ. ಇದೇ ವೇಳೆ ಬೈಡನ್ ತಮ್ಮ ಪಕ್ಷದ ಸಂಸದರಿಗೆ 2 ಪುಟಗಳ ಪತ್ರವನ್ನು ಬರೆದಿದ್ದಾರೆ.
ಮುಂದುವರಿಯೋದು ಹೇಗೆ ಎಂಬ ಈ ಪ್ರಶ್ನೆಯು ಕಳೆದ ಒಂದು ವಾರದಿಂದ ಹೆಚ್ಚು ಚರ್ಚಿಸಲ್ಪಟ್ಟಿದೆ ಮತ್ತು ಈಗ ಅದನ್ನ ಕೊನೆಗೊಳಿಸುವ ಸಮಯ ಬಂದಿದೆ ಅಂತ ಹೇಳಿದ್ದಾರೆ. ಇನ್ನು ನವೆಂಬರ್ನಲ್ಲಿ ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿರುವ ಡೊನಾಲ್ಡ್ ಟ್ರಂಪ್ ಅವರನ್ನ ಸೋಲಿಸುವುದು ಪಕ್ಷದ ಏಕೈಕ ಕಾರ್ಯವಾಗಿದೆ ಅಂತ ಬೈಡನ್ ಒತ್ತಿ ಹೇಳಿದ್ರು. ಈ ಬಗ್ಗೆ ಮಾತನಾಡಿದ ಬೈಡನ್, ಸಾರ್ವತ್ರಿಕ ಚುನಾವಣೆಗೆ ಇನ್ನೂ 119 ದಿನಗಳು ಉಳಿದಿವೆ. ಆ ಗುರಿಗಾಗಿ ಮಾತ್ರ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡಬೇಕು. ದುರ್ಬಲ ಸಂಕಲ್ಪ ಅಥವಾ ಮುಂಬರುವ ಪ್ರಚಾರದ ಬಗ್ಗೆ ಸ್ಪಷ್ಟತೆಯ ಕೊರತೆಯು ಟ್ರಂಪ್ಗೆ ಸಹಾಯ ಮಾಡ್ತದೆ ಮತ್ತು ನಮಗೆ ನೋವುಂಟು ಮಾಡ್ತದೆ. ಈಗ ನಾವು ಒಗ್ಗೂಡಲು, ಪಕ್ಷವಾಗಿ ಒಗ್ಗಟ್ಟಿನಿಂದ ಮುನ್ನಡೆಯಲು ಮತ್ತು ಡೊನಾಲ್ಡ್ ಟ್ರಂಪ್ ಅವರನ್ನು ಸೋಲಿಸುವ ಸಮಯ ಬಂದಿದೆ ಅಂತ ಹೇಳಿದ್ದಾರೆ. ಇನ್ನು ಅಧ್ಯಕ್ಷ Joe biden ಅವರ ಉಮೇದುವಾರಿಕೆ ಸಲ್ಲಿಸಿದಂತೆ ಡೆಮೊಕ್ರೆಟಿಕ್ ಪಕ್ಷದಲ್ಲಿನ ಭಿನ್ನಾಭಿಪ್ರಾಯಗಳು ಗಾಢವಾಗ್ತಾ ಇದೆ. ಅಧ್ಯಕ್ಷೀಯ ಅಭ್ಯರ್ಥಿಯ ಸ್ಪರ್ಧೆಯಿಂದ ಬೈಡನ್ ಹಿಂದೆ ಸರಿಯಬೇಕು ಎಂಬ ಅಂಶದ ಬಗ್ಗೆ ಅನೇಕ ಸಂಸದರು ಧ್ವನಿ ಎತ್ತುತ್ತಾ ಇದ್ದಾರೆ. ಮತ್ತೊಂದು ಕಡೆ ಬೈಡನ್ ಅವರ ಕೆಲವು ಕಟ್ಟಾ ಬೆಂಬಲಿಗರು ಟ್ರಂಪ್ ಅವರನ್ನ ಸೋಲಿಸಲು ಬೈಡನ್ಗಿಂತ ಉತ್ತಮ ಅಭ್ಯರ್ಥಿ ಇಲ್ಲ ಅಂತ ಒತ್ತಾಯಿಸ್ತಾ ಇದ್ದಾರೆ. Ukraine ಸಂಘರ್ಷವನ್ನ ಪರಿಹರಿಸಲು ಮಾತುಕತೆ ಮತ್ತು ರಾಜತಾಂತ್ರಿಕತೆಯು ಮುಂದಿನ ಮಾರ್ಗವಾಗಿದೆ. ಯುದ್ಧ ಭೂಮಿಯಲ್ಲಿ ಪರಿಹಾರವನ್ನ ಕಂಡುಹಿಡಿಯಲಾಗೋದಿಲ್ಲ ಎಂಬ ಮಾತನ್ನ ಭಾರತ ಸಮರ್ಥಿಸಿಕೊಂಡೇ ಬಂದಿದೆ. ಪೂರ್ವ ಯುರೋಪಿಯನ್ ದೇಶದ ಪರಿಸ್ಥಿತಿಯ ಬಗ್ಗೆ ಅಮೆರಿಕ ಕಳವಳ ವ್ಯಕ್ತಪಡಿಸಿದ ನಂತರ ಮಾಸ್ಕೋದಲ್ಲಿ ಅಧ್ಯಕ್ಷ Vladimir Putin ಅವರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಶೃಂಗಸಭೆ ಮಾತುಕತೆ ನಡೆದಂತಹ ಹೊತ್ತಿನಲ್ಲಿ ಈ ಹೇಳಿಕೆ ಬಂದಿದೆ. ಪ್ರಾದೇಶಿಕ ಸಮಗ್ರತೆ ಮತ್ತು ಸಾರ್ವಭೌಮತ್ವ ಸೇರಿದಂತೆ ವಿಶ್ವಸಂಸ್ಥೆಯ ಸೂಚನೆಯನ್ನ ಗೌರವಿಸುವಂತೆ ಭಾರತ ಕರೆ ನೀಡಿದೆ. ಯುದ್ಧ ಭೂಮಿಯಲ್ಲಿ ಯಾವುದೇ ಪರಿಹಾರವಿಲ್ಲ, ಮಾತುಕತೆ ಮತ್ತು ರಾಜತಾಂತ್ರಿಕತೆಯು ಮುಂದಿನ ದಾರಿಯಾಗಿದೆ ಅಂತ ಹೇಳಿದೆ. ಇನ್ನು ಮೋದಿ ಪುಟಿನ್ ಮಾತುಕತೆಗೆ ಮುಂಚಿತವಾಗಿ Ukraine ಸಂಘರ್ಷದ ಯಾವುದೇ ನಿರ್ಣಯವು ವಿಶ್ವಸಂಸ್ಥೆಯ ಸೂಚನೆ ಮತ್ತು Ukraine ಪ್ರಾದೇಶಿಕ ಸಮಗ್ರತೆ ಮತ್ತು ಸಾರ್ವಭೌಮತೆಯನ್ನ ಗೌರವಿಸಬೇಕು ಅಂತ Russia ಗೆ ಸ್ಪಷ್ಟಪಡಿಸುವಂತೆ ಭಾರತಕ್ಕೆ ಅಮೆರಿಕ ಕರೆ ನೀಡಿತ್ತು. ಇನ್ನು ಭಾರತ ಕಾರ್ಯತಂತ್ರದ ಪಾಲುದಾರರಾಗಿದ್ದು ಅವರೊಂದಿಗೆ ನಾವು ಪೂರ್ಣ ಮತ್ತು ಸ್ಪಷ್ಟವಾದ ಸಂವಾದದಲ್ಲಿ ತೊಡಗಿದ್ದೇವೆ. ಇದು Russia ದೊಂದಿಗಿನ ಅವರ ಸಂಬಂಧದ ಬಗ್ಗೆ ನಮ್ಮ ಕಾಳಜಿಯನ್ನು ಒಳಗೊಂಡಿದೆ ಅಂತ ವಿದೇಶಾಂಗ ಇಲಾಖೆಯ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ವಾಷಿಂಗ್ಟನ್ನಲ್ಲಿ ಪ್ರಧಾನಿ ಮೋದಿಯವರ ಮಾಸ್ಕೋ ಭೇಟಿಯ ಕುರಿತು ಕೇಳಿದಾಗ ಹೇಳಿದ್ರು. ಇನ್ನು Ukraine ನಲ್ಲಿನ ಸಂಘರ್ಷಕ್ಕೆ ಯಾವುದೇ ನಿರ್ಣಯವು ವಿಶ್ವಸಂಸ್ಥೆ ಸೂಚನೆಯನ್ನು ಗೌರವಿಸುವ ಅಗತ್ಯವಿದೆ ಅಂತ ಸ್ಪಷ್ಟಪಡಿಸಲು ನಾವು ಒತ್ತಾಯಿಸ್ತೇವೆ. ಅದು Ukraine ನ ಪ್ರಾದೇಶಿಕ ಸಮಗ್ರತೆ ಮತ್ತು ಸಾರ್ವಭೌಮತ್ವ ಗೌರವಿಸುತ್ತದೆ ಅಂತ ಅಂದ್ರು. ಇನ್ನು Russia ದೊಂದಿಗೆ ಭಾರತದ ಸಂಬಂಧದ ಬಗ್ಗೆ ತನ್ನ ಕಳವಳವನ್ನ ಯುಎಸ್ ಭಾರತಕ್ಕೆ ಸ್ಪಷ್ಟಪಡಿಸಿದೆ ಅಂತ ಮಿಲ್ಲರ್ ಹೇಳಿದ್ರು. ಇನ್ನು ಪ್ರಧಾನಿ ಮೋದಿಯವರು ನಿನ್ನೆ ಸೋಮವಾರ Russia ಗೆ 2 ದಿನಗಳ ಉನ್ನತ ಮಟ್ಟದ ಪ್ರವಾಸವನ್ನ ಕೈಗೊಂಡಿದ್ದು, Russia ಅಧ್ಯಕ್ಷ Vladimir Putin ಅವರೊಂದಿಗೆ 22ನೇ ಭಾರತ Russia ಶೃಂಗಸಭೆ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಇನ್ನು Ukraine ಮೇಲೆ ಮಾಸ್ಕೋ ದಾಳಿ ಆರಂಭವಾದ ನಂತರ ಮೋದಿಯವರ ಮೊದಲ Russia ಪ್ರವಾಸ ಇದಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.